Welcome back. So ಯೂಟ್ಯೂಬಲ್ಲಿ ಒಂದು ಲಾಂಗ್ ವಿಡಿಯೋ ಹಾಕಿ ಸುಮಾರು ದಿನ ಆಯಿತು. ಹಾಕಬೇಕು ಅಂತ ಅನ್ಕೊಳ್ತೀನಿ, ಆದರೆ ಏನು ಹೇಳೋದು, ಸಮಯ ಬರಲಿಲ್ಲ ಅಂತಲೇ ಹೇಳ್ಬೋದು. ಇವತ್ತು ನಾನೊಂದು ಶಾರ್ಟ್ಸ್ ಹಾಕಿದ್ದೆ, ಏನು ಅಂತ ಹೇಳಿದರೆ ನಂದೊಂದು ಸ್ಮಾಲ್ ಬಿಸ್ನೆಸ್ ನಾನು ಸ್ಟಾರ್ಟ್ ಮಾಡಿದ್ದೇನೆ ಅಂತ ಹೇಳಿ ಅದ್ರ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿ ಕೊಡೋಣ ಅಂತ ಅನ್ಕೊಂಡೆ. ನನ್ನ ಕೈಯಲ್ಲಿ 1000 ರುಪೀಸ್ ಇಟ್ಕೊಂಡು ನನಗೆ ಏನು ಬಿಸ್ನೆಸ್ ಮಾಡಬಹುದು ಅಂತ ನೋಡ್ತಾ ಇದ್ದೆ. ಸೊ ಯಾಕೆ ಅಂತ ಹೇಳಿದ್ರೆ ದೊಡ್ಡ ಬಡ್ಜೆಟ್ ಹಾಕಿ ಬಿಸ್ನೆಸ್ ಮಾಡುವಷ್ಟು ಇನ್ನೂ ಆಗಲಿಲ್ಲ. ಸೊ ಅದರಿಂದ ಏನಾದರೂ ಒಂದು ಸಣ್ಣದೊಂದು ಆನ್ಲೈನ್ ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡು ನಾನು ನೋಡಿದಾಗ ಜ್ಯುವೆಲ್ಲರಿ ಆಮೇಲೆ ಕ್ಲೋತಿಂಗ್ ಬಿಸ್ನೆಸ್ ಬಡ್ಜೆಟ್ಗೆ ನಮಗೆ ಆಗೋದಿಲ್ಲ. ಸೊ ಅದರಿಂದ ನಾನು ಅನ್ಕೊಂಡೆ ಹೇರ್ ಆಕ್ಸೆಸರೀಸ್ ನಮಗೆ ನಾವು ಹೇರ್ ಆಕ್ಸೆಸರೀಸ್ ಅಂದರೆ ಶಾಪ್ಗೆ ಹೋಗಿ ತಗೊಳ್ಳೋದ್ಕಿಂತ ಒಂದು ಕೋಂಬೋ ಪ್ಯಾಕ್ ಆಗಿ ಕೊಡಲಿಕ್ಕೆ ಸಾಧ್ಯವಾದರೆ ಅದೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನನಗೆ ಅದು ಇನ್ಕಮ್ ಕೂಡ ಆಗುತ್ತೆ. ಸೊ ಆ ರೀತಿ ಮಾಡೋಣ ಅಂತ ಅನ್ಕೊಂಡು ನಾನು ಹೇರ್ ಆಕ್ಸೆಸರೀಸ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಅದ್ರ ಬಗ್ಗೆ ಅಪ್ಡೇಷನ್ಸ್ ನಾನು ಯಾವುದು ಕೂಡ ವೀಡಿಯೋಸ್ ಹಾಕಲಿಲ್ಲ. ನನ್ನ ಹೇರ್ ಆಕ್ಸೆಸರೀಸಲ್ಲಿ ಏನು ನಾನು ಸೇಲ್ ಮಾಡ್ತಾ ಇದ್ದೀನಿ ಅಂತ. ಯಾಕೆಂದರೆ ನಾನು ಆರ್ಡರ್ ಮಾಡಿರೋ ಪ್ರಾಡಕ್ಟ್ ಯಾವುದು ಕೂಡ ನನ್ನ ಕೈಗೆ ಇನ್ನೂ ಸಿಗಲಿಲ್ಲ. ಏನೋ ಒಂದು ಎರಡು ಐಟಮ್ಸ್ ಮಾತ್ರ ಸಿಕ್ಕಿದೆ, ಅದು ಸ್ಯಾಂಪಲ್ಸ್ದು ಮಾತ್ರ. ಬಾಕಿ ಐಟಮ್ಸ್ ನಂಗೆ ಸಿಗಲಿಲ್ಲ. ಸಿಕ್ಕಿ ಆದ್ಮೇಲೆ ಅಪ್ಡೇಟ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೆ. ಆದರೆ ಲಾಂಗ್ ವಿಡಿಯೋ ಯೂಟ್ಯೂಬಲ್ಲಿ ಹಾಕೋಣ ಅಂತ ಇವತ್ತು ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಆಲ್ರೆಡಿ ಹೇಳ್ದಲ್ವ, ಇದೆಂತ ದೊಡ್ಡ ಬಿಸ್ನೆಸ್ ಏನಲ್ಲ, ಒಂದು ಸಣ್ಣ ಬಿಸ್ನೆಸ್ ಅಂತ ಹೇಳಿದ್ರೆ ನನಗೆ ಒಂದು ಸಣ್ಣದೊಂದು ಇನ್ಕಮ್ ಯಾವ ರೀತಿ ಮಾಡಬೇಕು ಅಂತ ನೋಡಿದಾಗ ಹೇರ್ ಆಕ್ಸೆಸರಿದು ನಂದು ಐಡಿಯಾಗೆ ಬಂದಿದೆ. ಸೊ ಅದರಿಂದ ನಾನು ಸ್ಯಾಂಪಲ್ಸ್ಗೆ ಸ್ವಲ್ಪ ಆರ್ಡರ್ ಮಾಡ್ಕೊಂಡಿರೋ ಐಟಮ್ಸ್ ಏನು ಅಂತ ಹೇಳಿ ಸ್ವಲ್ಪ ಬಂದಿದೆ ನೋಡಿ. ಹೇರ್ ಬ್ಯಾಂಡ್ಸ್ ಇದು ಕಲರ್ಫುಲ್ ಆಗಿರೋದು. ಸೊ ಅದು ಈ ಥರ ಬರುತ್ತೆ, ನಮಗೆ ಡೈಲಿ ವೇಸ್ ಆಗಿ ಯಾವುದೇ ರೀತಿ ಯೂಸ್ ಮಾಡ್ಕೋಬಹುದು, ಈ ಥರದ್ದು ಬರುತ್ತೆ. ಇನ್ನು ನೆಕ್ಸ್ಟ್ ಇರೋದು ಅಂತ ಹೇಳಿದ್ರೆ ನಾನು ಇದು ನಾರ್ಮಲ್ ಎಲ್ರಿಗೂ ಕೂಡ ಯೂಸ್ ಮಾಡ್ಬೋದು, ಆದರೆ ಕಿಡ್ಸ್ಗೆ ಇರೋದು ಕೂಡ ಸ್ವಲ್ಪ ಆರ್ಡರ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರದ್ದು ನೋಡಿ ಕಾಣ್ತಾ ಇದೆ ಅಂತ ಅನ್ಕೊಳ್ತೀನಿ. ಈ ಥರದ್ದು ಕಲರ್ಫುಲ್ ಆಗಿರೋದು ಕೂಡ ಇದೆ, ಅದೇ ರೀತಿ ಸಿಂಗಲ್ ಕಲರಲ್ಲಿ ಕೂಡ ಬರೋದು ಕೂಡ ಇದೆ. ಯುನೀಕ್ ಆಗಿರೋ ಕಲೆಕ್ಷನ್ಸ್ ಇನ್ನೂ ಕೂಡ ತರಿಸ್ತೇನೆ. ಸೊ ಇದು ಸ್ವಲ್ಪ ಸ್ಯಾಂಪಲ್ಸ್ಗೋಸ್ಕರ ತರಿಸಿರೋದಷ್ಟೇ. ಸೊ ಇದೆಲ್ಲನೂ ಕೂಡ ಮಿಕ್ಸ್ ಮಾಡಿದ್ದು ಸಿಂಗಲ್ ಸಿಂಗಲ್ ಆಗಿ ಕೊಡೋದ್ಕಿಂತ ಇದು ನಮಗೆ ನಾರ್ಮಲ್ ಆಗಿ ಗರ್ಲ್ಸ್ ಯೂಸ್ ಮಾಡಬೇಕಾಗಿರೋದು, ಕಿಡ್ಸಿಗೆ ಯೂಸ್ ಮಾಡಬಹುದಾಗಿರೋದೆಲ್ಲನೂ ಕೂಡ ಮಿಕ್ಸ್ ಆಗಿ ನಾನೊಂದು ಕೋಂಬೋ ಆಗಿ ಸೇಲ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಅದು 199 ರುಪೀಸ್ದು ಕೋಂಬೋ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಯಾವ ರೀತಿ ಅಂತ ಹೇಳಿದ್ರೆ ಇನ್ನೊಂದು 3-4 ವೆರೈಟಿ ಕೂಡ ಬರ್ಲಿಕ್ಕಿದೆ. ಸೊ ಅದೆಲ್ಲನೂ ಕೂಡ ಮಿಕ್ಸ್ ಮಾಡಿ ಒಂದು ಕಾಂಬೋ ಸೆಟ್ ಮಾಡ್ತೇನೆ. ಅದ್ರದ್ದು ಡೀಟೇಲ್ಸ್ ಎಲ್ಲನೂ ಕೂಡ ನಾನು ಅಪ್ಡೇಷನ್ ಎಲ್ಲನೂ ಕೂಡ ಒಂದು ಚಾನಲ್ ಹಾಕಿರ್ತೀನಿ. ಅದೇ ರೀತಿ ನನ್ನ ಇನ್ಸ್ಟಾ ಫಾಲೋ ಮಾಡಿ, ಇನ್ಸ್ಟಾ ID ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇನ್ಸ್ಟಾದಲ್ಲಿ ಇನ್ನಿರೋ ಎಲ್ಲ ಅಪ್ಡೇಷನ್ಸ್ ಎಲ್ಲನೂ ಕೂಡ ಇನ್ಸ್ಟಾದಲ್ಲಿ ನಾನು ಹಾಕಿರ್ತೇನೆ. ಸೊ ನಮಗೆ ಅಂತ ಹೇಳೋದು ಯಾವ ರೀತಿ ಅಂದರೆ ಒಂದು ತುಂಬ ಅಮೌಂಟ್ ಎಲ್ಲ ಇನ್ವೆಸ್ಟ್ ಮಾಡಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಂದ್ರೆ ಇವಾಗ ಸದ್ಯಕ್ಕೆ ಆಗೋ ವಿಷಯ ಅಲ್ಲ. ಅದರಿಂದ ಈ ಥರದ್ದೇನಾದರೂ ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಕೇವಲ 1000 ರುಪೀಸ್ ಮಾತ್ರ ಕೈಯಲ್ಲಿ, ನೀವು ಅದು ಯೋಚನೆ ಮಾಡ್ಕೊಳ್ಳಿ. 1000 ರುಪೀಸ್ ಕೈಯಲ್ಲಿ ಇಟ್ಕೊಂಡು ನಾನೊಂದು ಬಿಸ್ನೆಸ್ ಫೀಲ್ಡಿಗೆ ಇಳ್ದಿದ್ದೀನಿ ಅಂತ ಹೇಳಿದರೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ 1000 ರುಪೀಸ್ ಇದೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ ಇದು ನಾಳೆ ನನ್ನ ಕೈಯಿಂದ ಸೇಲಾಗಿ ಹೋಗ್ಲಿಲ್ಲ ಅಂದ್ರೆ ಇದು ಹಾಳಾಗುವ ವಸ್ತು ಅಲ್ಲ. ಯಾಕೆ ನನ್ನ ಪರ್ಸನಲ್ ಯೂಸ್ಗೆ ಕೂಡ ಯೂಸ್ ಮಾಡ್ಕೋಬಹುದು ಇದನ್ನ. ಇದು ಏನು ಹಾಳಾಗಿ ಹೋಗೋ ವಿಷಯನೇ ಅಲ್ಲ. ಸೊ ಅದು ಮಾತ್ರ ಅಲ್ಲದೆ ಏನ್ ಹೇಳೋದು, ಡೌನ್ ಆಯ್ತು ಅಂತ ಹೇಳಿದ್ರೆ ತುಂಬಾ ಇನ್ವೆಸ್ಟ್ ಮಾಡಿ ಎಲ್ಲ ಡೌನ್ ಆಗೋಯ್ತು ಅಂದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಮಾತ್ರ ನಾನು 1000 ರುಪೀಸ್ ಪರ್ಚೇಸ್ ಮಾಡ್ಕೊಂಡಿದ್ದು. ಸೇಲ್ ಯಾವ ರೀತಿ ಆಗುತ್ತೆ ಅಂತ ನೋಡಿ ಆಮೇಲೆ ಇನ್ನು ಸ್ವಲ್ಪ ಜಾಸ್ತಿ ಏನಾದ್ರು ಮಾಡೋಣ ಅಂತ. ಸೊ ಅದಕ್ಕೋಸ್ಕರ ನಾನು ಇನ್ಸ್ಟಾ ಪೇಜ್ ಓಪನ್ ಮಾಡ್ಕೊಂಡೆ. ಇವಾಗ ಇನ್ಸ್ಟಾ ಪೇಜ್ ಓಪನ್ ಮಾಡಿದಾಗ ಅದ್ರಲ್ಲಿ ನನಗೆ ಬಂದಿರೋ ಮೆಸೇಜಸ್ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಬಂದಿರೋ ಮೆಸೇಜಸ್ ಯಾವ ರೀತಿ ಅಂದ್ರೆ, ನಮಗೂ ಕೂಡ ಸ್ಟಾರ್ಟ್ ಮಾಡ್ಬೇಕು ಈ ಥರ ಸಣ್ಣ ಬಡ್ಜೆಟ್ ಅಲ್ಲಿ ಏನ್ ಮಾಡಬಹುದು ಅಂತ ಹೇಳಿ. ನಾನು ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನಿಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳಿ ನೀವೊಂದು ಬಿಸ್ನೆಸ್ ಫೀಲ್ಡ್ಗೆ ಇಳಿಯೋಕ್ಕೆ ನಂಗೆ ಸಾಧ್ಯವಾಗೋದಿಲ್ಲ, ನನ್ನ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂರ್ಬೇಡಿ. ಯಾಕೆಂತ ಹೇಳಿದ್ರೆ 500 ರುಪೀಸ್ದು ಪರ್ಚೇಸ್ ಮಾಡಿ 1000 ರುಪೀಸ್ ನಿಮಗೆ ಸೇಲ್ ಮಾಡ್ಕೋಬಹುದು, ಆರಾಮ್ಸೆ ಮಾಡ್ಕೋಬಹುದು. ಯಾಕೆಂದ್ರೆ ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಐಟಮ್ ಸಿಗುತ್ತೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಸಿಗೋಕ್ಕಿಂತ ಕಡಿಮೆ ರೇಟ್ಗೆ ನಮಗೆ ಸೇಲ್ ಮಾಡ್ಕೋಬಹುದು ಅಂತ ನಾನು ನಂಬ್ತೇನೆ. ಆ ರೀತಿ ಅದು ಅಲ್ಲದೆ ನಾವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಮೊದಲೇ ನಾವಿವಾಗ 10 ರೂಪಾಯಿದು ವಸ್ತುನ 50 ರೂಪಾಯಿಗೆ ಸೇಲ್ ಮಾಡೋದು, ಆ ಥರ ಮೈಂಡ್ಸೆಟ್ ಇಟ್ಕೋಬೇಡಿ ಫಸ್ಟ್ ಆಫ್ ಆಲ್. ಯಾಕೆಂತ ಹೇಳಿದ್ರೆ ಲಾಭಕ್ಕಾಗಿ ಮೊದಲೇ ಸೇಲ್ ಮಾಡ್ಕೊಂಡು ಹೋದ್ರೆ ಏನು ಕೂಡ ನಡೆಯೋದಿಲ್ಲ. ಫಸ್ಟ್ ನಾವು ಕಸ್ಟಮರ್ಸ್ನ ನಮ್ಮ ಕೈಗೆ ತಕೋಬೇಕಾಗುತ್ತೆ. ಯಾವ ರೀತಿ ನಮ್ಮ ಲಾಭ ನೋಡದೆ ನಮ್ಮ ಬಿಸ್ನೆಸ್ ಅಥವಾ ನಮ್ಮ ಬ್ರ್ಯಾಂಡ್ ಜನರ ಮಧ್ಯಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಅದ್ರಲ್ಲಿ ಲಾಸ್ ಆಗಬಹುದು, ನಮಗೆ ಏನು ಕೂಡ ಲಾಭ ಸಿಗದೇ ಇರ್ಬೋದು, ಇನ್ವೆಸ್ಟ್ ಮಾಡೋ ಅಮೌಂಟ್ ಮಾತ್ರ ನಮಗೆ ಸಿಗ್ಬೋದು, ಆ ಥರದ ಎಲ್ಲನೂ ಕೂಡ ಆಗ್ಬೋದು. ಅದೆಲ್ಲನೂ ಕೂಡ ಮ್ಯಾನೇಜ್ ಮಾಡಿ ನಮ್ಮ ಬ್ರ್ಯಾಂಡ್ ಅನ್ನ ಜನರ ಮಧ್ಯಕ್ಕೆ ತಲುಪಿಸಲು ಮೊದಲು ನಾವು ನೋಡ್ಬೇಕಾಗುತ್ತೆ. ಈ ಕಸ್ಟಮರ್ಸ್ನ ಟ್ರಸ್ಟ್ ನಮಗೆ ತಲುಪಿದ್ರೆ ಆಮೇಲೆ ನಮ್ಮ ಬ್ರ್ಯಾಂಡ್ ಖಂಡಿತ ಮುಂದೆ ಬಂದೇ ಬರುತ್ತೆ, ನಮಗೆ ಅದರಿಂದ ಒಳ್ಳೆ ಲಾಭ ಮಾಡ್ಕೋಬಹುದು ಅನ್ನೋದು ನನ್ನ ನಂಬಿಕೆ. ಆ ರೀತಿಯಲ್ಲಿ ನಾನು ಮುಂದೆ ಹೋಗ್ತಾ ಇದ್ದೀನಿ. ದೊಡ್ಡ ಲಾಭಕ್ಕಾಗಿ ಮಾಡ್ತಾ ಇಲ್ಲ. ಏನಾದ್ರು ಸಣ್ಣ ಸಿಕ್ಕಿದ್ರೆ ಅದು ಪುನಃ ಇದಕ್ಕೆ ಇನ್ವೆಸ್ಟ್ ಮಾಡಿ ನಾವು ಪುನಃ ಇದನ್ನ ರೀಸ್ಟಾಕ್ ಮಾಡ್ತೀನಿ. ಅದೊಂದು ಮೆಂಟಾಲಿಟಿಯಲ್ಲಿ ಹೋಗ್ತಾ ಇರೋದು. ಬೇರೆ ಅಮೌಂಟ್ ಇಂದ ಏನಾದ್ರು ಸಾಲ ಮಾಡಿ ಅಥವಾ ಬೇರೆಯವ್ರ ಕೈಯಿಂದ ತಕೊಂಡು ಅದು ಇದು ಮಾಡ್ಕೊಂಡು ಬಿಸ್ನೆಸ್ಗೆ ಇಳಿಯೋದ್ಕಿಂತ ನಮ್ಮ ಕೈಯಲ್ಲಿ 1000 ರುಪೀಸ್ ಇದ್ರೆ ಅದಕ್ಕೆ ಪರ್ಚೇಸ್ ಮಾಡಿ ಅದರಿಂದ 200 ರುಪೀಸ್ ಎಕ್ಸ್ಟ್ರಾ ನಮಗೆ ಲಾಭ ಸಿಕ್ಕಿದ್ರೆ ಅದು ಪುನಃ ಇದಕ್ಕೆ ಇನ್ವೆಸ್ಟ್ ಮಾಡಿ ಆ ಥರ ಕಂಟಿನ್ಯೂ ಮಾಡ್ತಾ ಹೋದ್ರೆ ಇವತ್ತೇ ನಾವು ಸಕ್ಸಸ್ ಆಗ್ತೀವಿ ಅಂತ ಅಲ್ಲ, ಮುಂದೊಂದು ದಿನ ಒಂದಿನ ನಮ್ಮ ಬ್ರ್ಯಾಂಡ್ ಮುಂದೆಗೆ ಬಂದೇ ಬರುತ್ತೆ, ಖಂಡಿತ ನನಗೆ ನಂಬಿಕೆ. ಸೊ ನಾನು ಅದೊಂದು ಮೈಂಡಲ್ಲಿ ಓಪನ್ ಮಾಡಿರೋ ಪೇಜ್ ಇದು. ಪೇಜ್ ಓಪನ್ ಮಾಡೋ ಸಂದರ್ಭದಲ್ಲಿ ನನಗೆ ಬ್ರ್ಯಾಂಡ್ಗೆ ಹೆಸರಾಗಬೇಕು, ಇನ್ಸ್ಟಾ ಆನ್ಲೈನ್ ಅಂದರೆ ನಾನು ಚೆನ್ನಾಗಿರೋ ಪೋಸ್ಟರ್ಸ್ ಹಾಕಬೇಕು, ಡೈಲಿ ನಾನು ಅಪ್ಡೇಟ್ ಮಾಡಬೇಕು, ಯಾವ ರೀತಿ ಕಲೆಕ್ಷನ್ಸ್ ಇದೆ, ಈ ಥರ ಎಲ್ಲ ಮಾಡಿದ್ರೆ ಮಾತ್ರ ನನಗೆ ಆರ್ಡರ್ ಸಿಗೋದು. ಒಂದು ಶಾಪ್ ಅಂದರೆ ನಾವು ಇಟ್ಕೊಂಡು ಕಸ್ಟಮರ್ಸ್ ಬರ್ತಾರೆ, ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಆನ್ಲೈನ್ ಅಂದರೆ ಆ ರೀತಿ ಅಲ್ಲ, ನಮಗೆ ಡೈಲಿ ಅಪ್ಡೇಟ್ ಮಾಡ್ತಾ ಇರಬೇಕು, ಕಸ್ಟಮರ್ಸ್ನ ಟ್ರಸ್ಟ್ ನಮ್ಮಲ್ಲಿಗೆ ಇರಬೇಕು ಅಂದರೆ ನಮಗೆ ಕಸ್ಟಮರ್ಸ್ನ ರಿವ್ಯೂಸ್ ಹಾಕಬೇಕು, ಸೇಲ್ ಆಗ್ತಿರೋ ರಿವ್ಯೂಸ್ ಹಾಕಬೇಕು, ಎಲ್ಲನೂ ಕೂಡ ನಮಗೆ ಮ್ಯಾನೇಜ್ ಮಾಡಲೇಬೇಕಲ್ವಾ. ಸೊ ಅದೆಲ್ಲನೂ ಕೂಡ ಮ್ಯಾನೇಜ್ ಮಾಡಲಿಕ್ಕೆ ನನಗೆ ಯಾವ ರೀತಿ ಆಗುತ್ತೆ ಅಂತ ಮೊದಲು ನಾನು ಯೋಚನೆ ಮಾಡಿದೆ. ಒಂದು ಬುಕ್ ತಗೊಂಡು ಎಲ್ಲನೂ ಕೂಡ ನೋಟ್ ಮಾಡ್ಕೊಂಡು ಇಟ್ಕೊಂಡೆ. ನಾನು ಇಷ್ಟಿಷ್ಟು ಸೇಲ್ ಮಾಡಬೇಕು, ಈ ರೀತಿ ಮಾಡಬೇಕು, ಈ ರೀತಿ ಕಸ್ಟಮರ್ಸ್ಗೆ ಮಾತಾಡಬೇಕು. ಫಸ್ಟ್ ಆಫ್ ಆಲ್ ಕಸ್ಟಮರ್ಸ್ ಜೊತೆ ಮಾತಾಡೋ ವಿಷಯ ಕೂಡ ನಾವು ಕಲ್ತ್ಕೊಂಡಿರ್ಬೇಕು ಒಂದು ಬಿಸ್ನೆಸ್ ಅಂದರೆ. ಸೊ ಎಲ್ಲನೂ ಕೂಡ ನೀವು ಅನ್ಕೊಳ್ತಾ ಇರ್ಬೋದು ಈ ಥರ ಮಾತಾಡೋಷ್ಟು ದೊಡ್ಡ ಮಾಡೋಷ್ಟು ಬಿಸ್ನೆಸ್ ಏನು ಅಲ್ವಲ್ಲ ಇದು ಅಂತ. ಎಲ್ಲರೂ ಕೂಡ ಅಷ್ಟೇ, ಒಂದು ಸಣ್ಣ ಬಡ್ಜೆಟ್ನಿಂದ ಪ್ರಾರಂಭಿಸಿದ ಬಿಸ್ನೆಸ್ ಮುಂದೆ ಅದೊಂದು ಬ್ರ್ಯಾಂಡ್ ಆಗಿ ಜನರ ಮಧ್ಯೆ ಹೋಗೋದು. ಅದೇ ಮೈಂಡಲ್ಲಿ ನಾನು ಪ್ರಾರಂಭ ಮಾಡಿದ್ದೇನೆ.
ಸೊ ಇದು ಅಂತ ಹೇಳಿದ್ರೆ ನಾನು ನನ್ನ ಬ್ರ್ಯಾಂಡ್ಗೆ ಹೆಸರು ಹಾಕೋದನ್ನ ಫಸ್ಟ್ ನಾನು ಯೋಚನೆ ಮಾಡ್ತಾ ಇದ್ದೆ, ಏನು ಹೆಸರು ಹಾಕ್ಬೋದು, ಏನು ಹೆಸರು ಹಾಕ್ಬೋದು, ಏನು ಹೆಸರು ಹಾಕ್ಬೋದು ಅಂತ. ಸೊ ನಾನು ಫೈನಲ್ ನಾನು ಇಬ್ಯಾನ್ಸ್ ಅನ್ನೋ ಒಂದು ಬ್ರ್ಯಾಂಡ್ ನಾನು ಫಿಕ್ಸ್ ಮಾಡ್ಕೊಂಡೆ. ಇಬ್ಯಾನ್ಸ್ ಅಂದ್ರೆ ಯಾರಿಗೂ ಕೂಡ ಗೊತ್ತಿರಲ್ಲ, ನನ್ನ ಹೆಸರಿಗೆ ಯಾವುದೇ ಕನೆಕ್ಷನ್ಸ್ ಇಲ್ವಲ್ಲ, ಇಬ್ಯಾನ್ಸ್ ಏನಿದು ಅಂತ. ಅದರ ಬಗ್ಗೆ ಇರುವ ಫುಲ್ ವಿಡಿಯೋ ನಾನು ಈ ಬ್ರ್ಯಾಂಡ್ ಅನ್ನೋದು ಸಕ್ಸಸ್ ಆದ್ಮೇಲೆ ಈ ಬ್ಯಾನ್ಸ್ ಹೆಸರನ್ನ ಹಿಂದಿನ ಕತೆ ನಾನು ಹೇಳ್ತೇನೆ. ಹಾಗೆ ಈ ಬ್ಯಾನ್ಸ್ ಬ್ರ್ಯಾಂಡ್ ಅಂತೂ ಆಯ್ತು. ಆಮೇಲೆ ಇನ್ಸ್ಟಾ ಪೋಸ್ಟ್ ಅಂದ್ರೆ ಅಷ್ಟೊಂದು ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಕ್ಯಾನ್ವಾ ಆ್ಯಪ್ ಯೂಸ್ ಮಾಡಿಕೊಂಡು ಪೋಸ್ಟರ್ಸ್ ಕ್ರಿಯೇಟ್ ಮಾಡ್ಕೊಂಡೆ, ವಿಡಿಯೋ ಎಡಿಟ್ ಮಾಡ್ಕೊಂಡೆ, ಎಲ್ಲನೂ ಕೂಡ ಮ್ಯಾನೇಜ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಸೊ ನಾನು ಇನ್ಸ್ಟಾದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ ವಿನಃ ಬೇರೆ ಏನು ಕೂಡ ಏನು ಹೇಳಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರಾಡಕ್ಟ್ ಎಲ್ಲನೂ ಕೂಡ ಕೈಗೆ ಸಿಕ್ಕಿ ಒಂದು ಕೋಂಬೋ ಸೆಟ್ ಮಾಡಿ ಯಾವ ರೀತಿ ನಾನು ಸೇಲ್ ಮಾಡ್ತೇನೆ ಅಂತ. 199 ರುಪೀಸ್ದು ಕೋಂಬೋ ಹೆಂಗಿದ್ರು ಕೂಡ ಫ್ರೀ ಶಿಪ್ಪಿಂಗಲ್ಲೇ ಕೊಡ್ತೀನಿ ಆಲ್ ಓವರ್ ಕರ್ನಾಟಕ. ಸೊ ನಾನು ಅನ್ಕೊಳ್ತಾ ಇದ್ದೀನಿ ಯಾವ ರೀತಿ ಕಾಂಬೋ ಸೆಟ್ ಮಾಡ್ಬೋದು ಅಂತ ಹೇಳಿದ್ರೆ ನನಗೆ ಪ್ರಾಡಕ್ಟ್ ಕೈಗೆ ಸಿಗಬೇಕು. ಸಿಗದೆ ನನಗೆ ಒಂದು ಹೇಳಬೇಕು ಅಂದ್ರೆ ಪ್ರಾಡಕ್ಟ್ ನನಗೆ ಇದೆಲ್ಲನೂ ಕೂಡ ಈ ಐಟಮ್ಸ್ ಕೂಡ ನನಗೆ ಕೈಗೆ ಸಿಗೋ ತನಕ ನನಗೆ ಏನು ಹೇಳೋದು, ಮನಸ್ಸಿಗೆ ಒಂಥರ ಭಯನೂ ಇದೆ. ಯಾಕಂದ್ರೆ ಇದು ಇನ್ನೊಬ್ರಿಗೆ ಕೊಡ್ಬೇಕಾದ ವಸ್ತು ಅಲ್ವಾ, ಸೇಲ್ ಮಾಡ್ಬೇಕಾಗಿರೋ ವಸ್ತು ಇದು, ನನ್ನ ಕೈಲಿ ಇಟ್ಕೋಬೇಕಾದ ವಸ್ತು ಅಲ್ವಲ್ಲ. ಸೊ ಏನಾದರೂ ಸಣ್ಣ ಫಾಲ್ಟ್ ಬಂತು ಅಂತ ಹೇಳಿದ್ರೆ ಅದು ನನಗೆ ನೆಗೆಟಿವ್ ಆಗುತ್ತೆ. ಸೊ ಇದೆಲ್ಲ ಕೈಗೆ ಸಿಕ್ಕಿ ಇದರೆಲ್ಲ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಕಸ್ಟಮರ್ಸ್ಗೆ ಕೊಡ್ಲಿಕ್ಕೆ ಆಗೋದು. ಸೊ ಎಲ್ಲನೂ ಕೂಡ ನನ್ನ ಕೈಗೆ ಸಿಕ್ಕಿ ನಾನೊಂದು ಕೋಂಬೋ ಸೆಟ್ ಮಾಡಿ ಅದರ ಪ್ರೈಸ್ ಡೀಟೇಲ್ಸ್ ಎಲ್ಲನೂ ಕೂಡ ನಂದು ಇನ್ಸ್ಟಾ ಪೇಜಲ್ಲಿ ಅಪ್ಡೇಟ್ ಮಾಡ್ತೀನಿ. ಅದೇ ರೀತಿ ಯೂಟ್ಯೂಬಲ್ಲೂ ಕೂಡ ಹಾಕಿರ್ತೀನಿ. ಸೊ ನನ್ನ ಈ ಒಂದು ಬ್ರ್ಯಾಂಡ್, ನನ್ನ ಈ ಒಂದು ಬಿಸ್ನೆಸ್ ಮುಂದೆಗೆ ಹೋಗಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಜೊತೆ ಖಂಡಿತ ಇರಲೇಬೇಕು. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಕ್ಕೂ ಈ ರೀತಿ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತೇನೆ. ನನ್ನ ಬಿಸ್ನೆಸ್ದು ಮಾತ್ರವಲ್ಲ, ನಮ್ಮ ಕೊಡಗಿನ ಸೌಂದರ್ಯವನ್ನು ಕೂಡ ನಿಮ್ಮ ಮುಂದೆ ಹಂಚ್ಕೊಳ್ತೇನೆ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.